ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊತ, ಎಲ್ಲರ ಮನೆಯಲ್ಲಿ ಈ ಒಂದು ಮಕರ ಸಂಕ್ರಾಂತಿ ಹಬ್ಬ ಹೆಂಗಾಗೈತೆ ಅಂತಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಯಾಕಂತಂದ್ರೆ ನಾ ಈ ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯ್ತು. ಯಾಕಂದ್ರೆ ಮಕ್ಕಳದು ಆ್ಯನಿವರ್ಸರಿ ಅದೆಲ್ಲ ಇತ್ತು, ಹೀಗಾಗಿ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗೈತಿ. ಇನ್ನು ಈ ರಂಗೋಲಿ ಬಂದು ನಾನು ಸಂಕ್ರಮಣ ದಿನ ಹಾಕಿದ್ದು. ಇನ್ನು ಸಂಕ್ರಮಣ ದಿನ ನಾ ಏನೇನೆಲ್ಲ ಅಡುಗೆ ಮಾಡಿದ್ದೆ ಅಂತಂದು ತೋರಿಸ್ತೀನಿ. ಇನ್ನು ಈ ಅಡುಗೆ ಎಲ್ಲ ಮಾಡಬೇಕಾದ್ರೆ ವಿಡಿಯೋ ಮಾಡ್ಕೋಬೇಕಂತ ಅಂದ್ಕೊಂಡೆ, ಸ್ವಲ್ಪ ಟೈಮ್ ಹಿಡ್ತೈತೆ ಅಂತಂದು ಅಡ್ಗೆದು ಮಾಡ್ಕೋದು ಏನು ವಿಡಿಯೋ ಮಾಡ್ಕೋಕೆ ಹೋಗಲಿಲ್ಲ. ಇನ್ನು ಚಪಾತಿ ಸ್ವಲ್ಪ ಜಾಸ್ತಿ ಮಾಡಿದ್ದೆ, ಯಾಕಂತಂದು ಹೇಳ್ತೀನಿ. ಇನ್ನು ಈ ರೊಟ್ಟಿದು ಗೋಂಜಾಳ ರೊಟ್ಟಿ ಆಗಲಿ ಜೋಳದ ರೊಟ್ಟಿ ಆಗಲಿ ನಾನು ಕೊಂಡು ತರಿಸಿದ್ದೆ ಅಂಗಡಿ ಒಳಗೆ. ಇನ್ನು ಇಲ್ಲೇ ಮೆಂತ್ಯ ಪಲ್ಯ ಮತ್ತು ಬೇಳೆನ ಹಾಕಿ ಪಲ್ಯ ಮಾಡ್ಕೊಂಡೇನಿ. ಮತ್ತು ಇಲ್ಲಿ ಸ್ವಲ್ಪ ಹಸಿ ಮೆಂತ್ಯನ ಹಾಗೆ ಇಟ್ಕೊಂಡೇನಿ, ಹಂಗೆ ಸೈಡಿಗೆ ತಿನ್ನೋಕಾಕೈತಂತಂದು. ಮತ್ತು ಹೀರೆಕಾಯಿ ಪಲ್ಯ, ಇನ್ನು ಮೊಳಕೆ ಕಾಳು ಪಲ್ಯ, ಇಲ್ಲಿ ಪಚಡಿ ಮಾಡ್ಕೊಂಡೇನಿ. ಮೂಲಂಗಿ ಸೌತೆಕಾಯಿ ಹಾಕಿ ಪಚಡಿ ಮಾಡ್ಕೊಂಡೇನಿ. ಆಮೇಲೆ ಶೇಂಗಾ ಹಿಂಡಿ ಮತ್ತು ಬೆಳ್ಳುಳ್ಳಿ ಖಾರ, ಮೊಸರು, ಇಲ್ಲೇ ಮೊಸರನ್ನ, ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡೇನಿ. ಇದನ್ನೆಲ್ಲ ಅಡುಗೆ ಮಾಡ್ಕೋಬೇಕಾದ್ರೆ ಇದನ್ನೆಲ್ಲ ವಿಡಿಯೋ ಮಾಡ್ಕೊತ ಕುಂತ್ರೆ ಭಾಳ ಲೇಟ್ ಆಕೈತಿ. ನಮ್ಮ ಮಕ್ಕಳೆಲ್ಲ ಹಸ್ಕೊಂಬಿಡ್ತಾರೆ, ಅವ್ರಿಗೆಲ್ಲ ತಲೆ ತೊಳಿಬೇಕಂದ್ರೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸ್ಬೇಕಲ್ಲ, ಅದೆಲ್ಲ ಆಗೋದಿಲ್ಲ ಅಂತಂದು ಒಮ್ಮಾಗ್ಲೇ ಅಡುಗೆ ಮಾಡಿ ಏನೇನೆಲ್ಲ ಅಡುಗೆ ಮಾಡತ್ತೇನೆ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇನ್ನು ಇದನ್ನ ಯಾಕೆ ಹಚ್ಚಾಕತ್ತೇನಪ್ಪ ಅಂತಂದ್ರೆ, ನಾವು ಈ ಒಂದು ಹಬ್ಬನ ಎರಡು ಬರೆ ಮಾಡ್ತೀವಿ. ಅಂದ್ರೆ ಈ ರೊಟ್ಟಿ ಪಂಚಮಿ ಬರ್ತೈತಲ್ರಿ, ಅವಾಗೂ ಹಿಂಗೆ ಎಲ್ಲ ಅಡುಗೆ ಮಾಡಿ ಆ ರೊಟ್ಟಿ ಎಲ್ಲ ಮಾಡಿ ಅದನ್ನ ಮಂದಿ ಮನೆಗೆಲ್ಲ ಹಂಚ್ತೇವೆ. ಮತ್ತು ದೇವರಿಗೆ ಮೊದ್ಲೇಕ್ ನೈವೇದ್ಯ ಇಡೋದು ಮಂದಿ ಮನೆಗೆ ಅಂದ್ರೆ ಬೇಕಾದ ಆಜುಕ್ ಪಾಜುಕ್ ಮನೆಯವ್ರಿಗೆಲ್ಲ ಹಂಚ್ತೇವೆ. ಇನ್ನು ಹಳ್ಳಿಯೊಳಗೆ ಇದನ್ನ ಭಾಳ ಅಂದ್ರೆ ಒಬ್ಬರ ಮನೆ ಬಿಡ್ಲಂಗೂ ಹಂಚ್ತಾರೆ. ಆದರೆ ಇಲ್ಲೇ ಸಿಟಿ ಒಳಗೆ ಯಾರು ನಮಗೆ ಕೊಟ್ಟಿರ್ತಾರೋ ಅವ್ರಿಗೆ ಮಾತ್ರ ಕೊಡ್ತೀವಿ. ಇನ್ನು ಇಲ್ಲಿ ಕೂಡ ಎಲ್ಲರೂ ನಮಗೊಂದು ಎರಡು ಮನೆಯವ್ರು ಕೊಟ್ಟಿದ್ದರು, ಅವ್ರಿಗೂ ಕೂಡ ಕೊಡಬೇಕಾಗೈತಲ್ಲ. ಹೀಗಾಗಿ ಮೊದ್ಲೇಕ ದೇವ್ರಿಗೆ ನೈವೇದ್ಯ ಹಿಡಿದು ಬಿಡ್ತೀವಿ. ನಾವು ಏನೇನೆಲ್ಲ ಅಡುಗೆ ಮಾಡಿರ್ತೀವಿ, ಚಟ್ನಿ, ಖಾರ ಎಲ್ಲನೂ, ಮೊಸರನ್ನ, ಪಲ್ಯ ಎಲ್ಲ ಹಾಕಿ ಮೊದ್ಲೇಕ ದೇವ್ರಿಗೆ ಎಡೆ ಇಡ್ತೀವಿ. ದೇವ್ರಿಗೆ ಯಾವ ರೀತಿ ಎಡೆ ಇಡ್ತೇವೆ ನೋಡಿರಿ, ಅದೇ ರೀತಿಯೂ ಮಂದಿಗೂ ಅದನ್ನೆಲ್ಲ ಹಚ್ಚಿ ಮಂದಿಗೂ ಕೊಡ್ತೇವೆ. ಇದೊಂಥರ ಹಬ್ಬ ಚಂದ. ಆದ್ರೆ ಹಳ್ಳಿಯೊಳಗೆ ಇನ್ನೂ ಭಾಳ ಚಂದ ಮಾಡ್ತಾರೆ. ಇನ್ನು ಈ ಸಂಕ್ರಮಣ ಹಬ್ಬ ಈ ವರ್ಷ ಎರಡು ದಿನ ಬಂದೈತಿ. ವರ್ಷ ವರ್ಷ ನಮ್ಮ ಹಿಂದೂ ಹಬ್ಬಗಳು ಹಿಂಗೆ ಹೆಂಗೆ ಅಂತಂದ್ರೆ ಎರಡು ದಿನನ ಬಂದುಬಿಡ್ತಾವು. ಯಾವ ದಿನ ಏನು ಮಾಡ್ಬೇಕಂತನ ಗೊತ್ತಾಗಂಗಿಲ್ಲ. ಇನ್ನು ಇಲ್ಲೊಂದಿಷ್ಟು ಜನ ಏನು ಮಾಡಿದ್ರು ಅಂತಂದ್ರೆ, ಈ ಭೋಗಿ ಹಬ್ಬ ಅಂದರೆ ಈ ರೊಟ್ಟಿ ಹಂಚು ಹಬ್ಬನ ಬುಧವಾರ ದಿನನ ಮಾಡಿಬಿಟ್ಟಿದ್ರು. ನನಗೆ ಐಡಿಯಾ ಇದ್ರಿಕಿಲ್ಲ ಬುಧವಾರ ದಿನ ಮಾಡ್ಬೇಕಂತಂದು, ಯಾಕಂದ್ರೆ ಮಕ್ಕಳು ಸ್ಕೂಲು, ಹಸ್ಬೆಂಡ್ದು ಸ್ಕೂಲೆಲ್ಲ ಇತ್ತು. ಹೀಗಾಗಿ ನಾ ಗುರುವಾರ ದಿನ ಹಾಲಿಡೇ ಐತಿ, ಅಂದ್ರೆ ಗೌರ್ಮೆಂಟ್ ಹಾಲಿಡೇ ಐತಿ, ಅವತ್ತು ಎಲ್ಲ ಮಾಡಬೇಕು, ಎಲ್ಲರೂ ಮನೆಯೊಳಗೆ ಇರ್ತಾರಂತಂದು ನಾ ಬಿಟ್ಟೆ. ಇನ್ನು ಭೋಗಿ ಹಬ್ಬ ಅಂದರೆ ಈ ರೊಟ್ಟಿ ಹಂಚೋ ಹಬ್ಬನ ಎಲ್ಲರೂ ಬುಧವಾರ ದಿನನ ಮಾಡಿ ಮುಗಿಸ್ಬಿಟ್ರು. ಇನ್ನು ನನಗೆ ಯಾರ್ಯಾರೆಲ್ಲ ಕೊಟ್ಟಿರ್ತಾರಲ್ಲ ಅವ್ರಿಗೆ ನಾನು ಗುರುವಾರ ದಿನ ಎಲ್ಲ ಅಡುಗೆ ಮಾಡಿ ಆವಾಗ ಅವ್ರಿಗೆಲ್ಲ ಕೊಟ್ಟೆ.
ಕೊಟ್ಟವ್ರಿಗೆಲ್ಲ ಕೊಡಬೇಕಾಕೈತಿ. ಮತ್ತು ಒಂಥರ ಈ ಹಬ್ಬ ಮಾಡೋದು ಒಂಥರ ಎಲ್ಲ ಚಂದ. ಯಾಕಂದ್ರೆ ಮನೆಯೊಳಗೆ ಎಲ್ಲ ಇರ್ತಾರಲ್ಲ, ಒಂದು ಬರೀ ಅಡುಗೆ ಮಾಡಿ ಇಟ್ಬಿಟ್ರೆ ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿಬಿಡ್ಬೋದು. ಒಂಥರ ಚಂದ ರೀ ಇದು ಆ ಹಬ್ಬನ ಒಂಥರ ಇಷ್ಟ ಆಕೈತಿ. ಇನ್ನು ಸಂಕ್ರಮಣಕ್ಕೆ ಎಲ್ಲರೂ ಎಲ್ಲೆಲ್ಲ ಅಂದ್ರೆ ಈ ನದಿ ಸ್ನಾನಕ್ಕೆ, ಹೊಳೆ ಸ್ನಾನಕ್ಕೆಲ್ಲ ಹೋಗ್ತಿರ್ತಾರೆ. ನಾವು ಎಲ್ಲಿ ಹೋಗೋದಿಲ್ಲ ಹೇಳ್ಬೇಕಂತಂದ್ರೆ. ಯಾಕಂತಂದ್ರೆ ಸಂಕ್ರಮಣ ಚಲೋ ಬಂದಿರ್ತೈತಿ, ಕೆಟ್ಟ ಬಂದಿರ್ತೈತಿ, ಹಿಂಗೆಲ್ಲ ಅಂತಾರಲ್ಲ, ಹಾಗಾಗಿ ಮಕ್ಕಳು ಮರಿ ಕಟ್ಕೊಂಡು ಎಲ್ಲಿ ಹೋಗೋದು ಬೇಡ ಅಂತಂದು ನಾವು ಅಷ್ಟೆಲ್ಲ ತಲೆ ಕೆಡ್ಸೋಕೆ ಹೋಗೋದಿಲ್ಲ. ಮಕ್ಕಳನ್ನ ಮನೆಯೊಳಗೆ ಸ್ನಾನ ಎಲ್ಲ ಮಾಡಿಸಿ ಇದೆಲ್ಲ ಅಡುಗೆ ಮಾಡಿ ಊಟ ಮಾಡಿ ಮನ್ಯಾಗ ಇದ್ಬಿಡ್ತೇವೆ. ಇನ್ನು ದೇವ್ರಿಗೆ ಕೂಡ ನೈವೇದ್ಯ ಹಿಡಿದೆ. ಇನ್ನು ದೇವರಿಗೆಲ್ಲ ನೈವೇದ್ಯ ಹಿಡಿದ್ಮೇಲೆ ಯಾರಿಗೆಲ್ಲ ಕೊಡ್ಬೇಕು ನೋಡಿರಿ, ಅವ್ರಿಗೆ ಮಕ್ಕಳ ಕಡೆ ಕೊಟ್ಟು ಬರೋವ್ರಿ ಅಂತ ಕಳಿಸ್ದೆ. ಇನ್ನು ನಾವು ಹೋಗೋಕ್ಕಿಂತ ಸಣ್ಣ ಮಕ್ಕಳು ರೆಡಿಯಾಗಿ ಎಲ್ಲರ ಮನೆಗೆ ಕೊಟ್ಟು ಬರ್ತಾರಲ್ಲ, ಅದೊಂದು ರೀತಿ ಚಂದ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮ ಮನೆಯೊಳಗೆ ಹಂಗೆ ನಮ್ಮ ಕಡೆ ಎಲ್ಲ ಸಣ್ಣವ್ರ ಕಡೆ ಎಲ್ಲ ಕೊಟ್ಟು ಕಳಿಸಿದ್ರೆ ಎಲ್ಲರಿಗೂ ಕೊಟ್ಟು ಬರ್ರಿ ಅಂತಂದು ನಾವು ಜಿಗ್ದಾಡ್ಕೊಂತ ಹೋಗ್ಬಿಡ್ತೀವಿ ಕುಣ್ಕೊಂತ. ಆ ದಿನಗಳನ್ನ ನೆನೆಸ್ಕೋತ್ರ ಒಂಥರ ಖುಷಿ ಆಕೈತಿ. ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ಮಕರ ಸಂಕ್ರಾಂತಿ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ, ಎಲ್ಲರೂ ಕುಶಿರೇಳ ತಿಂದು ಖುಷಿ ಖುಷಿಯಾಗಿರೋಣ ಅಂತ.
Happy Sankranti. Happy Sankranti to all.
Happy Sankranti ಹೇಳ.
ಹ್ಯಾಪಿ ಸಂಕ್ರಾಂತಿ
ಬಂತ ಹೇಳಕ್. ಹ್ಯಾಪಿ ಮಕರ ಸಂಕ್ರಾಂತಿದು.
Happy Sankranti.